ಎಂತಹ ಶತ್ರು ಆದರೂ ಕೂಡ ನಿಮ್ಮ ತಂಟೆಗೆ ಬಂತು ಅಂತಂದರೆ ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ಆ ದೇವರು ಕೂಡ ಅವರನ್ನು ಕಾಪಾಡೋದಕ್ಕಾಗಿಲ್ಲ ಅಂತ ಒಂದು ಅದ್ಭುತವಾದಂತಹ ಒಂದು ರಕ್ತಚಂದನದ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಕ್ಕಿಂತ ಮುಂಚೆ ಹೆಂಗೆ ಕೆಲವೇ ದಿನಗಳಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಕೂಡ ನಿಲ್ಲಿಸ್ಬಿಡ್ತಾರೆ. ಕೆಲಸ ಮಾಡುವಂತಹ ಸಮಯದಲ್ಲಿ ನಿದ್ದೆ ಮಾಡ್ತಾ ಇರ್ತೀವಿ, ನಿದ್ದೆ ಮಾಡುವಂತಹ ಸಮಯದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಭಾಳಷ್ಟು ಜನಕ್ಕೆ ಅಂದರೆ ಅಲ್ಸರು. ಈ ಅಲ್ಸರ್ ಏನಕ್ಕೆ ಬರುತ್ತೆ ಮೇಯ್ನಾಗಿ ಅಂತಂದರೆ, ಕರುಳಲ್ಲಿ ಸಣ್ಣ ಸಣ್ಣ ಉಲ್ ಈ ಗಾಯಗಳು, ಅಂದರೆ ದೇಹದ ಒಳಗಡೆ ಸಣ್ಣ ಸಣ್ಣ ಗಾಯಗಳು ಅಥವಾ ನೋವುಗಳು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೈವೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು, ಯಾವ ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂದರೆ, ಭಾಳಷ್ಟು ಜನಕ್ಕೆ ಅಂದರೆ ಅಲ್ಸರು. ಈ ಅಲ್ಸರ್ ಏನಕ್ಕೆ ಬರುತ್ತೆ ಮೇಯ್ನಾಗಿ ಅಂತಂದರೆ, ಕರುಳಲ್ಲಿ ಸಣ್ಣ ಸಣ್ಣ ಉಲ್ ಈ ಗಾಯಗಳು, ಅಂದರೆ ದೇಹದ ಒಳಗಡೆ ಸಣ್ಣ ಸಣ್ಣ ಗಾಯಗಳು ಅಥವಾ ನೋವುಗಳು, ಪೇಯ್ನ್ಗಳು ಮತ್ತು ಏನಾದ್ರು ಒಂದು ತೊಂದರೆಗಳಾಗಿತ್ತು ಅಂದರೆ ಅದು ಅಲ್ಸರ್ ಆಗಿರುತ್ತೆ. ಸಣ್ಣ ಸಣ್ಣ ದೇಹದ ಮಾಂಸಖಂಡದ ಒಳಗಡೆ ಈ ಅಲ್ಸರು ದೂರ ಆಗಬೇಕು. ಆ ಏನಕ್ಕೆ ಆಗುತ್ತೆ ಮೇಯ್ನಾಗಿ ಅಂತಂದರೆ, ಮುಖ್ಯವಾಗಿ ಎಂಜಲು ತಟ್ಟೆಯನ್ನು ತಿಂದಾಗ. ಅಂದರೆ ಎಂಜಲು ತಟ್ಟೆ ಹೋಟ್ಲಿಗೆ ಹೋಗ್ತೀರ, ಸರಿಯಾಗಿ ತೊಳೆದಿರಲ್ಲ, ಮೇಲೆ ನೀಟಾಗಿರುತ್ತೆ, ಬಟ್ ನೀಟಾಗಿ ಸೋಪಾಗಿ ತೊಳೆದಿಲ್ಲದೆ ಇರೋದು. ಮತ್ತು ಕೆಲವೊಂದಾರು ಪಾನಿಪುರಿ ಈ ಥರಗಳೆಲ್ಲ ಮಾಡ್ತಾರೆ, ಅಜ್ತಾರೆ, ಸುಮ್ಮನೆ ಅಜ್ತಾರೆ, ಒಂದು ಮಾಮೂಲಿ ಒಂದು ನೀರಲ್ಲೇ ಅಜ್ತಾರೆ, ಮತ್ತು ಇನ್ನೊಂದು ಸೋಪ್ ನೀರಲ್ಲಿ ಅಜ್ತಾರೆ, ಮತ್ತು ಅದಂಗೆ ಎತ್ತಿಟ್ಬಿಡ್ತಾರೆ ಅದನ್ನು. ಸೊ ಇದು ಏನಾಗುತ್ತೆ ಅಂತಂದರೆ, ಅಲ್ಲಿ ಆ ಒದ್ದೆ ಇರುತ್ತಲ್ಲ ಪ್ಲೇಟಲ್ಲಿ ಒದ್ದೆ, ಅದು ಹಂಗೆ ಒಣಗೋಗ್ಬಿಟ್ಟು ಅಲ್ಲಿರೋ ಸಣ್ಣ ಸಣ್ಣ ಇದೆಲ್ಲ ಅಲ್ಲೇ ಸೇರ್ಕೊಬಿಟ್ಟಿರ್ತವೆ. ಅಂತಂದರೆ ಇದು ಅದು ಮೇಲ್ಗಡೆ ವೈಟಾಗಿ ಫ್ರೆಶಾಗಿ ಕಾಣುತ್ತೆ, ಬಟ್ ಅದನ್ನು ತಿಂದಂಥವ್ರಿಗೆ ಕೆಲವಾರು ಜನಕ್ಕೆ ಅಲ್ಸರ್ ಬರುತ್ತೆ. ಅದಕ್ಕೆ ನೋಡಿ ಎಷ್ಟೊಂದು ಜನ ಹೋಟ್ಲುಗಳಲ್ಲಿ ಈ ಬಫೆಲ್ಲಿ ಇದ್ದಾಗ ಒಂದು ಪ್ಲೇಟಲ್ಲಿ ಆ ಪ್ಲೇಟ್ ಮೇಲೆ ಒಂದು ಟಿಶ್ಯೂ ಕೊಡ್ತಾರೆ, ಒರೆಸ್ಕೊಂಡು ತಿನ್ನಿ ಅಂತ, ಗೊತ್ತಲ್ಲ. ಅದಕ್ಕೆ ನೋಡಿ ಎಷ್ಟು ನಮ್ಮ ಒಂದು ಸಂಸ್ಕಾರ ಹೆಂಗಿದೆ ಅಂತಂದರೆ, ಬಾಳೆ ಎಲೆ ಬಾಳೆ ಎಲೆ ಹಾಕಿದ್ರೆ ನೀರಿಗೆ ಚುಮುಕ್ಸಿ, ಯಾಕಂದರೆ ಯಾರೂ ಯೂಸ್ ಮಾಡಿರಲ್ಲ.
ಅದ್ರ ಮೇಲೆ ನೀರು ಚುಮುಕಿಸಿ ಅದನ್ನು ನೀಟ್ ಮಾಡಿ ಫ್ರೆಶ್ ಮಾಡಿ ತಿನ್ನುವಂಥ. ಅದೇ ಥರ ಹೊರಗಡೆ ಹೋದಾಗ ಒಂದು ಟಿಶ್ಯೂ ಪೇಪರ್ ತೆಗೆದುಕೊಂಡು ಸಾಧ್ಯ ಆಯಿತು ಅಂತ ಒಂಚೂರು ನೀರಲ್ಲಿ ಹಾಕಿ ಹಿಂಗೆ ಕೈಯಲ್ಲಿ ಹಿಂಗೆ ತೊಳೆದ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಒರೆಸಿ ನೀವು ತಿನ್ನಿ, ಅವಾಗ ನಿಮ್ಗೆ ಯಾವುದೇ ರೀತಿಯಂಥ ಅಲ್ಸರ್ಗಳು ಬರೋದಿಲ್ಲ, ಗೊತ್ತಲ್ಲ. ಈ ಅಲ್ಸರು ನಿವಾರಣೆ ಆಗಬೇಕು ಅಂತಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ? ಪೃಥ್ವಿ ಮುದ್ದೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನ ನೇರವಾಗಿ ಇರು ಇರುವಂತೆ ಎಚ್ಚರ ವಹಿಸಬೇಕು. ಇದು ಪೃಥ್ವಿ ಮುದ್ರೆ. ಈ ಪೃಥ್ವಿ ಮುದ್ರೆಯನ್ನು ಕೇವಲ ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಈ ಅಲ್ಸರ್ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತೆ. ಒಂದೂವರೆಯಿಂದ ಎರಡು ತಿಂಗಳುಗಳ ಕಾಲ ಮಾಡಿ ವಿತೌಟ್ ಮೆಡಿಸಿನ್ಸು ನಿಮಗೆ ಅಲ್ಸರ್ ಕಾಯಿಲೆ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ಮತ್ತು ಮುದ್ರೆಯ ವಿಚಾರ. ನೋಡಿ, ನಾವು ಜೀವನದಲ್ಲಿ ಏನು ತಪ್ಪು ಮಾಡ್ತೀವಿ ಮೇಯ್ನಾಗಿ ಅಂತಂದರೆ, ನೋಡಿ, ಇರೋದು ಇಪ್ಪತ್ನಾಲ್ಕು ಗಂಟೆ ಟೈಮ್. ಆ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ನಾವು ಎಂಟು ಗಂಟೆ ಕೆಲಸವನ್ನು ಮಾಡಬೇಕು, ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು, ಮಿಕ್ಕ ಎಂಟು ಗಂಟೆಗಳ ಕಾಲ ನಾವು ಬೇರೆ ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕು. ಹಾಗಾಗಿ ನಾವೇನು ಮಾಡ್ತೀವಿ, ಇಪ್ಪತ್ತೆಂಟು ಗಂಟೆ ಕೆಲಸ ಮಾಡುವಂತಹ ಸಮಯದಲ್ಲಿ ನಿದ್ದೆ ಮಾಡ್ತಾ ಇರ್ತೀವಿ, ನಿದ್ದೆ ಮಾಡುವಂತಹ ಸಮಯದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಮತ್ತು ನಿದ್ದೆ ಮತ್ತು ಕೆಲಸ ಮಾಡೋದು ಬೇರೆ ಬೇರೆ ಕೆಲಸ ಕಾರ್ಯಗಳೆಲ್ಲ ಮಾಡ್ತಾ ಇರ್ತೀವಿ. ಇದು ಹಂಗೆ ಆಗಬಾರ್ದು. ನೀವು ಡಿವೈಡ್ ಮಾಡ್ಕೊಳ್ಳಿ. ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಯಾವುದೇ ಕಾರಣಕ್ಕೂ ಕೆಲಸ ಕೆಲಸ ಬಿಟ್ಟು ಯಾವುದೇ ಪರ್ಸನಲ್ ಕೆಲಸಗಳು ಇಟ್ಕೋಬಾರ್ದು. ಇನ್ನು ಮಿಕ್ಕಿದ್ದು ಬೆಳಗ್ಗೆ ರೆಡಿ ಆಗಬೇಕು, ಮತ್ತು ಸಂಜೆ ಆರು ಐದು ಗಂಟೆ ನಾಲ್ಕೂವರೆ ಐದು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆಮೇಲೆ ಹತ್ತು ಗಂಟೆ ಜ ಮ್ಯಾಕ್ಸಿಮಮ್ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಹತ್ತು ಗಂಟೆ ಒಳಗಡೆ ಹತ್ತು ಗಂಟೆಗೆ ಮಲಗಿಬಿಡಬೇಕು. ಮತ್ತು ಬೆಳಗ್ಗೆ ಬ ಆರು ಗಂಟೆಗೆ ಏಳಬೇಕು. ಆವಾಗ ಆರು ಗಂಟೆ ಐದೂವರೆ ಆರು ಗಂಟೆಗೆ ನೀವು ಐದೂವರೆಗೆ ಎದ್ಬಿಡ್ತು ಅಂದರೆ ಈ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫಸ್ಟ್ ಕ್ಲಾಸಾಗಿ ಆರು ಗಂಟೆಗೆ ನೀವು ರೆಡಿ ಆಗಿಬಿಡ್ತು ಅಂತಂದರೆ, ನೀವು ಸ್ನಾನ ಆಗೋಯ್ತು ಅಂತ ಅಂದ್ಬಿಟ್ರೆ ತಿಂಡಿ ತಿನ್ನೋದು ಒಂದೇ ಬಾಕಿ ಇರುತ್ತೆ. ಈ ಹೆಣ್ಮಕ್ಳು ಕೆಲಸ ಮಾ ಕೆಲಸ ಕಾರ್ಯಗಳು ಒಂದು ಅರ್ಧ ಗಂಟೆಲಿ ಮುಗಿಸ್ಬಿಡ್ತಾರೆ ಕೆಲ ಕೆಲವೊಂದರ ಜನ. ಪಾತ್ರೆ ತೊಳೆಯೋದು ಇದು ಇವಾಗ ಎಕ್ಸಾಂಪಲ್ ಐದೂವರೆಯಿಂದ ನೋಡಿ, ಸಮಯದ ಪ್ರಜ್ಞೆ ನಮಗಿತ್ತು ಅಂತಂದರೆ ನಾವು ಜೀವನದಲ್ಲಿ ಸಕ್ಸಸ್ ಆದಂಗೆ. ಐದೂವರೆಗೆ ಎದ್ದೇಳ್ತು ಅಂತಂದರೆ ಆರು ಗಂಟೆ ಒಳಗಡೆ ಸ್ನಾನ ಗೀನ ನಿತ್ಯ ಕರ್ಮಗಳು ಮುಗೀತು ಅಂತಂದರೆ ಆರರಿಂದ ಆರೂವರೆ ಒಳಗಡೆ ಹೊರಗಡೆ ಸಣ್ಣ ಪುಟ್ಟ ಆಚೆ ಕಡೆ ನೀರು ಹಾಕುವಂಥದ್ದು, ತರಕಾರಿ ಕಟ್ ಮಾಡಿಟ್ಕೊ ಟಿಫನ್ಗೆ. ಏಳು ಏಳು ಕಾಲಿಗೆ ನೀವು ಸ್ನಾನ ಮಾಡ್ತೀರಾ, ಪೂಜೆ ಆಗ್ಬಿಡುತ್ತೆ ಆರೂವರೆ ಒಳಗಡೆ. Because ಸಣ್ಣ ಪುಟ್ಟದ್ದೆಲ್ಲ ಮುಗಿಸ್ಬಿಡ್ತು ಅಂತಂದರೆ ನೀವು ಆರೂವರೆಯಿಂದ ಏಳುವರೆವರೆಗೂ ತಿಂಡಿ ಮಾಡಿ ಮುಗಿಸ್ಬಿಡ್ಬೋದು. ಆವಾಗ ಎದ್ದೇಳ್ತಾರೆ ಎಲ್ಲ. ಆವಾಗ ನೀವು ಬಿಕ್ಕಿದೆಲ್ಲ ಕೆಲಸ ಕಾರ್ಯಗಳು ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಳು ಗಂಡು ಮಕ್ಳಿಗಂತೂ ಇನ್ನೂ ಅನುಕೂಲ.
ಗೊತ್ತಲ್ಲ. ಬೆ ಭಾಳಷ್ಟು ಜನ ಫೇಲ್ಯೂರ್ ಆಗೋದಿಲ್ಲ ಅಂತಂದರೆ ಬೆಳಗಿನ ಜಾವ ಆರು ಗಂಟೆಗೆ ಎದೋಳೋದ್ರಲ್ಲಿ ಎಲ್ಲ ಏಳುವರೆ ಏಳು ಮುಕ್ಕಾಲ್ಗೆ ಎದೊಳ್ತಾರೆ, ಎಂಟು ಗಂಟೆಗೆ, ಗೊತ್ತಾಯ್ತಲ್ಲ. ಆವಾಗ ಅವ್ರಿಗೆ ಕೆಲಸ ಕಾರ್ಯಗಳ ಟೆನ್ಷನ್ ಇರ್ತಾರೆ, ಟೆನ್ಷನ್ ಆ ಬ್ಯುಸಿ ಕೆಲಸ ಕಾರ್ಯ ಏನೋ ದಡಬಡ ದಡಬಡ ಅಂತ ಮಾಡ್ತಾರೆ, ಆಫೀಸ್ಗೆ ಹೋಗ್ತಾರೆ, ಆಫೀಸಿಂದ ಬರ್ತಾರೆ, ಬೆಳಗ್ಗೆ ಬೆಳಗ್ಗೆ ಏನು ಕೆಲಸನೇ ಆಗಿರಲ್ಲ. ಮತ್ತು ರಾತ್ರಿ ಏನು ಮಾಡ್ತಾರೆ, ಸುಸ್ತಾಗಿರ್ತಾರೆ, ಟಯರ್ಡ್ ಆಗಿರ್ತಾರೆ, ಬೇರೆ ಕೆಲಸ ಕಾರ್ಯಗಳೆಲ್ಲ ಮಾಡಿ ರೆಸ್ಟೇ ಮಾಡ್ತಾ ಇರ್ತೀರ. ಆಮೇಲೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಹನ್ನೆರಡು ಗಂಟೆವರೆಗೂ ಮೊಬೈಲ್ ನೋಡ್ತಾ ಇರ್ತೀರ. ಮತ್ತು ಬೆಳಗ್ಗೆ ಎಂಟು ಗಂಟೆಗೆ ಎದ್ದೊಳ್ತೀರ. ಯಾವ ಕೆಲಸ ಕಾರ್ಯಗಳು ಆಗಲ್ಲ, ಈ ಕಡೆ ನಿದ್ದೆನೂ ಆಗಲ್ಲ, ಈ ಕಡೆ ಕೆಲಸ ಕಾರ್ಯಗಳು ಆಗಲ್ಲ, ಬೇರೆ ಕೆಲಸ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತಂದರೆ ಒಂದು ಶಾರ್ಪ್ ಮೈನಾಗಿ ಇಟ್ಕೋಬೇಕು ನಿಮ್ಮ ಸ್ಟೂಡೆಂಟ್ಸು ಅಂತಂದರೆ ಬೆಳಗಿನ ಜಾವ ಐದೂವರೆಗೆ ಕಷ್ಟಪಟ್ಟು ಒಂದು ಇಪ್ಪತ್ತೊಂದು ದಿನಗಳಿಗೆ ನೀವು ಅಲಾರಾಮ್ ಕೊಡ್ಕೊಂಡು ಎದ್ದುಬಿಡಿ. ಇದೇ ಇಪ್ಪತ್ತೊಂದನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಮನಿ ಮ್ಯಾನೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು ಹತ್ತು ಹದಿನೈದು ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಅಣ್ಣ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳ ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೇ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ ಮೂರಿಂದ ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ ಇದು ಅದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ, ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು.
ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ ಒನ್ ವಿದ್ಯೆನ ನೀವು ಕಲ್ತ್ಕೊಂಡಂಗೆ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಐದೂವರೆಯಿಂದ ಆರು ಗಂಟೆವರೆಗೂ ನಿತ್ಯ ಕರ್ಮಗಳು, ಸ್ನಾನ ಗೀನ ಲೆಟಿನ್ ಗಿಟಿನ್ ಎಲ್ಲ ಮುಗಿದು ಆರರಿಂದ ಆರೂವರೆ ಒಳಗಡೆ ಬೇರೆ ಎಲ್ಲ ಮನೆಗೆಲ್ಲ ಕೆಲಸ ಮಾಡಿ ಏಳು ಏಳು ಗಂಟೆನೇ ತಗೊಳ್ಳಿ. ಏಳು ಏಳುವರೆಯಿಂದ ತಿಂಡಿ ಗಿಂಡಿ ಅಂತ ಏನಂದು ಮುಗಿಸ್ಬಿಡ್ತು ಅಂತಂದರೆ ಏಳರಿಂದ ಒಂಬತ್ತು ಗಂಟೆ ನೀವು ಆಫೀಸ್ ಗಿಫೀಸ್ ಏನಾದ್ರು ಹೋಗೋದಿತ್ತು ಅಂತಂದರೆ ನಿಮಗೆ ಟೈಮ್ ಸಿಗುತ್ತೆ, ಗೊತ್ತಲ್ಲ? ಆರು ಏಳು ಎಂಟು ಒಂಬತ್ತು ಅಂತಂದರೆ ಆರರಿಂದ ಒಂಬತ್ತು ಎಂಟೂವರೆ ಅಂತಂದರೂ ಕೂಡ ಸಂಜೆ ಆರು ಗಂಟೆಯಿಂದ ಎಂಟೂವರೆವರೆಗೂ ಸಮ್ ನಿಮಗೆ ಸಮಯ ಸಿಕ್ಕಂಗೆ. ಇವಾಗ ಸಂಜೆ ಆರು ಗಂಟೆಯಿಂದ ಎಂಟೂವರೆವರೆಗೂ ನೀವು ಎಷ್ಟೊಂದು ಕೆಲಸ ಕಾರ್ಯಗಳು ಮಾಡ್ಕೊಬಿಡ್ತೀರಲ್ವ, ಆ ಥರ ನಿಮಗೆ ಬೆಳಿಗ್ಗೆ ಮಾಡ್ಕೊಬಿಡ್ಬೋದು. ಸಮಯ ಪ್ರಜ್ಞೆ ತುಂಬ ಇಂಪಾರ್ಟೆಂಟ್. ಈ ಸಮಯ ಯಾರು ಕಲಿತಿರೋ ಅವ್ರಿಗೆ ನಿಮ್ಗೇನಾಗುತ್ತೆ ಅಂತಂದರೆ ಜಾಗೃತಿ ಆಗ್ತಾ ಬರುತ್ತೆ. ಏನು ಜಾಗೃತಿ ಆಗ್ತವೆ? ಆಜ್ಞಾಚಕ್ರ. ಆಜ್ಞಾ ಅಂದರೆ ಮೈಂಡು, ಗೊತ್ತಲ್ಲ? ಮೈಂಡಲ್ಲಿ ಯಾವ್ಯಾವ ಸ ಕೆಲಸದಲ್ಲಿ ಏನೇನು ಆಗಬೇಕು ಎಲ್ಲ ಅದು ಮೈಂಡ್ ಸರಿಯಾಗಿ. ನೀವು ಸಮಯವನ್ನು ಚೆನ್ನಾಗಿ ಪರಿಪಾಲನೆ ಮಾಡಿಬಿಡ್ತು ಅಂತಂದರೆ ನಿಮಗೆ ಕೆಟ್ಟ ಟೈಮು ಬರೋದಿಲ್ಲ, ತಿಳ್ಕೊಬಿಡಿ. ಕೆಟ್ಟ ಟೈಮು ಬರೋದಿಲ್ಲ. ಆಜ್ಞಾಚಕ್ರ ಆ ಥರ ಪ್ರೋಗ್ರಾಮಿಂಗ್ ಮಾಡುತ್ತೆ. ನೀವು ನಾಳೆ ದಿನ ಇಂಥ ದುಡ್ಡು ಬರಬೇಕಾ, ದುಡ್ಡು ಬರೋಂಗೆ ಮಾಡುತ್ತೆ ಅದು. ಯಾಕಂದ್ರೆ ನೀವು ಕರೆಕ್ಟಾಗಿ ಟೈಮಿಂಗ್ ಮಾಡ್ತಿರಲ್ಲ. ಯಾಕಂದರೆ ಭಗವಂತ ಎಲ್ಲರಿಗೂ ಕೂಡ ಹಂಚ್ತಾನೆ. ಮಕ್ಕಳು ದೇವ್ ಭಗವಂತ ಈ ದೇವರಿದ್ದಂಗೆ, ಭಗವಂತನೇ ದೇವರೇನೆ. ಅಂದರೆ ಎಲ್ಲ ಮಕ್ಕಳು, ನಾವೆಲ್ಲ ಮಕ್ಕಳಿದ್ದಂಗೆ ಎಲ್ಲ ಏನು ಮಾಡ್ತಾರೆ ಅಂತಂದರೆ ಡಿವೈಡ್ ಮಾಡ್ತಾರೆ, ದುಡ್ಡಾಗಲಿ ಕಾಸಾಗಲಿ ಎಲ್ಲ. ಯಾವ ಮಕ್ಕಳು ಚೆನ್ನಾಗಿ ಅದನ್ನು ಸದುಪಯೋಗ ಪಡಿಸ್ಕೋತಾರೋ ಅಂಥವ್ರಿಗೆ ಜಾಸ್ತಿ ದುಡ್ಡು ಕೊಡ್ತಾನೆ. ಯಾವ ಒಂದು ಮಕ್ಕಳು ಸರಿಯಾಗಿ ದುರು ದುರುಪಯೋಗ ಪಡಿಸ್ಕೊರೋ ದುಡ್ಡನ್ನು ಅಂಥವ್ರಿಗೆ ಕಡಿಮೆ ಕೊಡ್ತಾರೆ. ಇವಾಗ ಮನೇಲಿ ನಾಲ್ಕು ಜನ ಮಕ್ಕಳಿರ್ತಾರೆ, ಒಬ್ಬ ಕರೆಕ್ಟಾಗಿ ದುಡ್ಡು ಕೊಡ್ತು ಅಂತಂದರೆ ಕರೆಕ್ಟಾಗಿ ಸ್ಕೂಲು ಫೀಸು ಮತ್ತು ಅವ್ನು ಸಣ್ಣ ಪುಟ್ಟ ಖರ್ಚುಗಳಿಗೆ ಮಾಡ್ತು ಅಂತ ಅವ್ನು ಜಾಸ್ತಿ ಕೊಡ್ತಾನೆ. ಓ ನಾಳೆ ದಿನ ಆಸ್ತಿ ಮಾಡ್ಬೇಕು ತಂದೆ ಏನು ಮಾಡ್ತಾರೆ, ಜಾಸ್ತಿ ದುಡ್ಡು ಕೊಡ್ತಾರೆ. ಯಾಕಂದರೆ ಅವನ್ನ ಡಬಲ್ ಮಾಡ್ತಾನೆ, ಸದುಪಯೋಗ ಪಡಿಸ್ಕೊತಾನೆ. ಇನ್ನೊಬ್ಬ ಕೇರ್ಲೆಸ್ಸು, ಖರ್ಚು ಮಾಡಿದ್ರೆ ಮಾಡ್ತಾನೆ, ಇಲ್ಲ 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 ಅಂದರೆ ಫುಲ್ ಖರ್ಚು ಮಾಡಿಬಿಡ್ತಾನೆ, ಇನ್ನೂ ಸಾಲ ಮಾಡ್ಕೊಂಡು ಬರ್ತಾನೆ ಅನ್ನೋರು ಕಡಿಮೆ ಕೊಡ್ತಾರೆ. ಯಾಕಂದರೆ ಇದನ್ನೆಲ್ಲ ವೇಸ್ಟ್ ಮಾಡಿಬಿಡ್ತಾನೆ ಅವನು ಅಂತ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಸಮಯವನ್ನು ನೀವು ಸ ಪರಿಪಾಲನೆ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಮಾಡ್ಕೋತಂದರೆ ಫಸ್ಟ್ ಕ್ಲಾಸ್ ಆಗುತ್ತೆ. ನಿಮಗೆ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ. ಅದು ಕೆಟ್ಟ ಟೈಮ್ ಅನ್ನೋಂಥ ಬರೋದೇ ಇಲ್ಲ, ಗೊತ್ತಲ್ಲ? ಇದು ಅದ್ಭುತವಾದಂಥ ಒಂದು ಇದರಿಂದ ಈ ಸಮಯ ಪರಿಪಾಲನೆ ಮಾಡೋದ್ರಿಂದ ನಿಮ್ಗೆ ಆಜ್ಞಾಚಕ್ರ ಆ್ಯಕ್ಟಿವೇಶನ್ ಆಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತದೆ. ಇದು ಕುಂಡಲಿ ತಂತ್ರದ ವಿಚಾರ. ಎಂತಹ ಶತ್ರು ಆದರೂ ಕೂಡ ನಿಮ್ಮ ತಂಟೆಗೆ ಬಂತು ಅಂತಂದರೆ ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ಆ ದೇವರು ಕೂಡ ಅವರನ್ನು ಕಾಪಾಡೋದಕ್ಕಾಗಿಲ್ಲ ಅಂಥ ಒಂದು ಅದ್ಭುತವಾದಂತಹ ಒಂದು ರಕ್ತಚಂದನದ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ನಾವು ತಿಳ್ಕೋಣ. ಶತ್ರುಬಾಧೆ ಪ್ರತಿ ಒಂದು ವಿಚಾರದಲ್ಲೂ ಕೂಡ, ನೀವು ಆಫೀಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ರಿಲೇಟಿವ್ಸಲ್ಲಾಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರ್ಬೋದು, ಫ್ರೆಂಡ್ಸ್ಗೂ ಎಲ್ಲೇ ಆದರೂ ಕೂಡ ನಿಮ್ಮ ಶತ್ರುಗಳು ಇದ್ದೇ ಇರ್ತಾರೆ. ನಿಮ್ಮ ಒಂದು ಬೆಳವಣಿಗೆ ಸಹಿಸೋಕ್ಕಾಗದೆ, ನೀವು ಬೆಳೆಯೋದಕ್ಕೆ ಬಿಡದೆ, ನಿಮ್ಗೆ ಅವಮಾನ ಮಾಡಬೇಕು ಅಂತ, ನಿಮಗೆ ತೊಂದರೆ ಕೊಡಬೇಕು ಅಂತ ಪ್ರತಿದಿನ ಪ್ರತಿ ಕ್ಷಣ ಕಾಯ್ಕೊಂಡು ಕೂತಿರ್ತಾರೆ. ಮಾಟ ಮಂತ್ರ ವಾಮಾಚಾರ ಮಾಡಿಸ್ತಾ ಇರ್ತಾರೆ ಗೊತ್ತಲ್ಲ. ಅಂಥವ್ರಿಗೆ ಇದೊಂದು ಪಾಠ ಕಲಿಸೋದಕ್ಕಿಂತ ಅದ್ಭುತವಾದಂಥ ಇದನ್ನು ಮಾಡಿ ಅವ್ರಿಗೆ ಭಗವಂತ ತಕ್ಕಂಥ ಶಿಕ್ಷೆಯನ್ನು ನೀವು ಭಗವಂತ ಕೊಡ್ತಾ ನೀವು ಕಣ್ಣಾರೆ ಅದನ್ನು ನೋಡ್ತೀರ ಗೊತ್ತಲ್ಲ. ಯಾವ ಒಂದು ತಂತ್ರ ಅಂತ ನಾವು ನೋಡೋದಾಯಿತು ಅಂತಂದರೆ ಏನಿಲ್ಲ, ಸರಳವಾಗಿರುವಂತಹ ಒಂದು ಮನೆಯಲ್ಲೇ ಉಪಯೋಗಿಸ್ಕೊಂಡು ನೀವು ಶತ್ರುಗಳನ್ನು ದೂರ ಮಾಡ್ಕೊಳ್ಳಿ ಗೊತ್ತಲ್ಲ. ಏನು ಅಂತಂದರೆ ಒಂದು ತಟ್ಟೆ ತಗೊಳ್ಳಿ, ಮಾಮೂಲಿ ಒಂದು ತಟ್ಟೆ, ಸ್ಟೀಲ್ ತಟ್ಟೆ ಇದೆಯಲ್ಲ, ಸ್ಟೀಲ್ ತಟ್ಟೆ ತೆಗೆದುಕೊಳ್ಳಿ. ಅದರಲ್ಲಿ ನೀವು ಕುಂಕುಮವನ್ನು ಹಾಕಬೇಕು. ಎಷ್ಟು ನೋಡಿ, ಇಷ್ಟು ಕುಂಕುಮವನ್ನು ಹಾಕಿ, ರಕ್ತಚಂದನವನ್ನು ಹಾಕಿ ಹಾಕಿ ತಟ್ಟೆಯಲ್ಲಿ ನೀರು ಹಾಕ್ಬಿಡಿ. ಆರತಿ ಮಾಡೋಕ್ಕೆ ಬ ತಗೋತಿರಲ್ಲ, ಅಷ್ಟಿದ್ರೆ ಸಾಕು ನೀರು. ರಕ್ತಚಂದನವನ್ನು ಹಾಕಿ ಮತ್ತು ಕುಂಕುಮವನ್ನು ಹಾಕಿ, ಆಮೇಲೆ ನೀವೇನು ಮಾಡಿ ಅಂತಂದರೆ ಮೂರು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಮೂರು ವೀಳ್ಯದೆಲೆಯನ್ನು ತೆಗೆದುಕೊಂಡು ಒಂದು ಮಾಡಿಮೇಲೆ ಸ್ಕೆಚ್ ಪೆನ್ನಲ್ಲಿ ಪರ್ಮನೆಂಟ್ ಮಾರ್ಕರಲ್ಲಿ ನಿಮ್ಮ ಶತ್ರುಗಳ ಹೆಸರನ್ನು ಮೂರು ಮೂರು ಬಾರಿ ಬರೀರಿ. ಮೂರು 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 ವೀಳ್ಯದೆಲೆ ಮೂರು, ಎಷ್ಟು ಜನ ಶತ್ರುಗಳಿರ್ತಾರೆ ಅಷ್ಟು ಜನದ್ದು ಮೂರು ಮೂರು ಬಾರಿ ಬರೆಯಿರಿ ವೀಳ್ಯದೆಲೆ ಮೇಲೆ. ಅದನ್ನು ಬರೆದು ನೀವೇನು ಮಾಡಬೇಕು ಅಂತ ಹೆಸರನ್ನು ಬರೆದು ಅವರ ಮೇಲೆ ಅಂತಂದರೆ ಅದರ ಒಂದು ಮೇಲೆ ನೀವು ಆ ತಟ್ಟೆ ಒಳಗಡೆ ಇಟ್ಟು ಕರ್ಪೂರವನ್ನು ಹಚ್ಚಿ, ಎಷ್ಟು ಹಚ್ಚಬೇಕು ಅದು ಮೂರು ಕರ್ಪೂರವನ್ನು ಹಚ್ಚಿ, ಇಲ್ಲ ಮೂರು ಮೂರು ಇರಬೇಕು. ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ ಇನ್ನು ಮುಂದೆ. ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ, ಗೊತ್ತಲ್ಲ. ಆ ಒಂದು ಕರ್ಪೂರವನ್ನು ಹಚ್ಚಿ ಉರಿದ ಆದ ನಂತರ ಆ ತಟ್ಟೆ ಸಮೇತ ತೆಗೆದುಕೊಂಡೋಗಿ ಮನೆಯಿಂದ ಹೊರಗಡೆ ಸಾಧ್ಯ ಆಯಿತು ಅಂತ ಮೂರು ದಾರಿ ಕೂಡೋ ಜಾಗದಲ್ಲಿ ಸುರೀರಿ, ಅಥವಾ ಮೂರು ದಾರಿ ಕೂಡೋ ಜಾಗದಲ್ಲಿ ಸೈಡ್ ಇರುತ್ತಲ್ಲ ಎಲ್ಲರೂ ಒಂದು ಕಡೆ, ಯಾಕಂದರೆ ಮೂರು ದಾರಿ ಜನ ಓಡಾಡ್ತಾ ಇರ್ತಾರೆ, ಅವರು ನೋಡ್ತಾರೆ ಅಂತ ನಿಮ್ಗೆ ಮುಜುಗರ ಆಯಿತು ಅಂತಂದರೆ ಮೂರು ದಾರಿ ಕೂಡುವಂಥ ಜಾಗದಲ್ಲಿ ಒಂದು ಸೈಡಲ್ಲಿ ಸುರಿದು ನೀವು ಅದನ್ನು ನೀವು ಏನು ಆಗಬೇಕು ಅಂತ ಅಂದ್ಕೊಂಡಿದ್ದೀರ, ಶತ್ರುಗಳು ದೂರ ಆಗಲಿ ಅಥವಾ ಬರದೇ ಇರಲಿ, ಅವ್ರ ತೊಂದರೆ ಆಗಲಿ, ನೀವು ಏನಾರು ಅಂದ್ಕೊಂಡು ಅಂದ್ಕೊಂಡು ಅದನ್ನು ಚಪ್ಪಲಿ ಕಾಲಿನಲ್ಲಿ ತುಳಿದು ಬರಬೇಕು, ಗೊತ್ತಲ್ಲ. ಚೆನ್ನಾಗಿ ತುಳಿದು ಬರಬೇಕು, ಅದೆಲ್ಲ. ಮೂರು ದಾರಿ ಕೂಡ ಜಾಗದಲ್ಲಿ ತುಳಿತು ಅಂದರೆ ಇನ್ನೂ ಒಳ್ಳೆಯದು. ತುಳಿದುಬಿಟ್ಟು ನೀವು ಬನ್ನಿ. ಹೆಂಗೆ ಕೆಲವೇ ದಿನಗಳಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಕೂಡ ನಿಲ್ಲಿಸ್ಬಿಡ್ತಾರೆ, ಗೊತ್ತಲ್ಲ. ಅವನಿಗೆ ತೊಂದರೆ ಆಗೇ ಆಗುತ್ತೆ, ಯಾವುದೋ ರೀತಿಯಿಂದ ಭಗವಂತ ಕೊಟ್ಟಿದ್ದು, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು, ಗೊತ್ತಲ್ಲ. ಹಾಂ, ಆ ದೇವರು ಕೂಡ ಕಾಪಾಡೋದಿಲ್ಲ, ಕಾಪಾಡೋದಕ್ಕಾಗೋದಿಲ್ಲ. ಅತ್ಯದ್ಭುತವಾದಂಥ ಒಂದು ಸರಳವಾಗಿ ನಾನು ಇದನ್ನು ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರಿಗೊಬ್ರಿಗೆ ಹೇಳಿದೆ ತುಂಬ ಸಕ್ಸಸ್ ಆಗೋಯ್ತು ಅಂದರೆ ನೆಕ್ಸ್ಟ್ ಡೇಗೆ ಬಂದು ಹೇಳಿದ್ರು, ಗುರುಗಳೇ ಬೆಳಗ್ಗೆ ಮಾಡಿದೆ ಸಾಯಂಕಾಲದ ಒಳಗಡೆ ರಿಸಲ್ಟು ಗುರುಗಳೇ, ಏನು ಗುರುಗಳೇ ನಿಮ್ಗೆ ಎಷ್ಟು ಪವರ್ ಇದೆ ಗುರುಗಳೇ, ಹಂಗೆ ಹಿಂಗೆ ಅಂತ ಹೇಳಿ. ಅದಕ್ಕೋಸ್ಕರ ಆ ತಂತ್ರ ಯಾಕೆ ಹೇಳಬಾರ್ದು, ಇನ್ನಷ್ಟು ಜನಕ್ಕೆ ಅನುಕೂಲ ಆಗಲಿ, ಅದು ಸರಳವಾಗಿ ಅಂತ ಅಂದ್ಕೊಂಡು ನಾನು ಹೇಳೋದಕ್ಕೆ ಪ್ರಾರಂಭವನ್ನು ಮಾಡಿದೆ. ನಿಮಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ನೀವು ಮಾಡ್ಕೊಳ್ಳಿ. ಅದ್ಭುತವಾದಂಥ ಒಂದು ಇದು. ನಿಮ್ಗೆ ಯಾರೋ ಶತ್ರುಬಾಧೆಗಳಿತ್ತು ಅಂತಂದರೆ ನೀವು ಏನು ಮಾಡಿ ಮೇನಾಗಿ ಅಂತಂದರೆ, ನೀವು ನಿಮ್ಮ ಹೆಸರನ್ನ ಬರೆದು ಕಮೆಂಟ್ ಮಾಡಿ, ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮ್ಮ ಶತ್ರುಗಳ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ಮ ವಧುವರ ಮಾಹಿತಿ. ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಮತ್ತು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನೀವು ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.